ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ. ಹಾಗೆಯೇ ವೇದಿಕೆ ಮೇಲಿರುವ ಎಲ್ಲ ಚಿತ್ರತಂಡದವ್ರಿಗೂ ನಮಸ್ಕಾರ. ಅಫ್ಕೋರ್ಸ್ ನನ್ನನ್ನು ಇಂಟ್ರಡ್ಯೂಸ್ ಮಾಡಿದ್ದೆ ಎಮ್ ಡಿ ಶ್ರೀಧರ್ ಸರ್. ನಾನು ಸಿನಿಮಾ ರಂಗದಲ್ಲಿ ಇರೋದಕ್ಕೆ ಕಾರಣನೂ ಎಮ್ ಡಿ ಶ್ರೀಧರ್ ಸರ್. ಬಹುಶಃ ಒಂದು ಸಣ್ಣ ಸ್ಮಾಲ್ ಟೌನಿಂದ ಸಿನಿಮಾ ಹೀರೋ ಆಗಬೇಕು ಅಂತ ಬೆಂಗಳೂರಿಗೆ ಬಂದಾಗ ಸರಿಯಾದ ಸಮಯದಲ್ಲಿ ಅವಕಾಶ ಸಿಕ್ಕಿಲ್ಲ ಅಂತಿದ್ದಿದ್ರೆ ಬಹುಶಃ ಬೇರೆ ಯಾವುದೋ ಕೆಲಸ ನೋಡಿಕೊಂಡು ಬೇರೆ ದಾರಿ ಹಿಡಿತಿದ್ನೇನೋ. ಬೆಂಗಳೂರಿಗೆ ಬಂದು ಹದಿನೈದು ವರ್ಷ ಆದರೂ ಸಿನಿಮಾ ರಂಗದಲ್ಲಿ ಇರೋದಕ್ಕೆ ಕಾರಣ ಎಮ್ ಡಿ ಶ್ರೀಧರ್ ಸರೇ. ಸೊ ಹಾಗಾಗಿ ಪ್ಯಾಂಡಮಿಕ್ ಆದಮೇಲೆ ನನಗೆ ಒಂದು ಸಿನಿಮಾ ಮಾಡ್ತಾ ಇದ್ದೆ. ಒಂದು ಸಣ್ಣ ಸ್ಟೋರಿ ಹೇಳ್ಬಿಡ್ತೀನಿ.
ಸರ್, ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ.
ಹಾಂ, ಒಂದು ಸಿನಿಮಾ ಮಾಡ್ತಾ ಇದ್ದೆ. ಆ ಸಿನಿಮಾ ಮಾಡ್ತಿರ್ಬೇಕಾದ್ರೆ ಒಂದು ಕಾಲ್ ಬರುತ್ತೆ, ಸುರೇಶ್ ಅಣ್ಣ. ಸುರೇಶ್ ಅಣ್ಣ ಫೋನ್ ಮಾಡಿ ಒಂದು ಸಿನಿಮಾ ಮಾಡ್ತೀನೋ ಅಂತಾರೆ. ಮಾಡ್ತೀನಿ ಅಣ್ಣ, ಯಾಕೆ ಮಾಡಲ್ಲ, ಏನು ಏನು ಟೀಮ್ ಯಾರು ಏನು ಹೇಳಿ ಸ್ವಲ್ಪ ಹೇಳಿ ಅಂತೀನಿ. ಯಾಕಂದರೆ ಅವ್ರು ನಂಗೆ ಒಂದ್ಸಲ ಅವರು ಗೋಕುಲ ಸಿನಿಮಾಗೆ ಒಂದ್ಸಲ ಅಪ್ರೋಚ್ ಮಾಡಿದ್ರು, ಪ್ರಕಾಶ್ ಅಣ್ಣ ಡೈರೆಕ್ಷನ್ ಮಾಡೋದು ಅದು ಮಾ ಹಾಂ ಮಲೆನಾಡು ಕಡೆಯವ್ರು ಬೇರೆ ಅಲ್ಲ, ಅದು ಮಾಡೋಕ್ಕಾಗಿರ್ಲಿಲ್ಲ.
ಹೆಂಗೋ ಊರ್ ಕಡೆಯವರು, ಮಲೆನಾಡು ಕಡೆಯವರು.
ಇನ್ನೊಂದ್ಸಲ ಸ ಸುರೇಶ್ ಅಣ್ಣನ ಫೋನ್ ಬಂದಾಗ ಒಂಥರ ಖುಷಿ ಆಯಿತು, ಓ ಇವತ್ತೇನೋ ಒಳ್ಳೆ ಒಳ್ಳೆ ಸುದ್ದಿ ಅಂತ. ಆವಾಗ ಹೇಳಿದ್ರು ಅವರು ಎಮ್ ಡಿ ಶ್ರೀಧರ್ ಸರ್ ಡೈರೆಕ್ಷನ್ದು ಅಂದ ತಕ್ಷಣ ಒಳಗಡೆ ಫುಲ್ಲು ಎಲ್ಲ ಗುಬ್ಬಚ್ಚಿ ಪಾರಿವಾಳ ಎಲ್ಲ ಹೊಡ್ಕೊಳ್ಳೋಕೆ ಶುರು ಆಯಿತು, ಖುಷಿ ಆಯಿತು. ಹೋದೆ, ಮೀಟ್ ಮಾಡೋಣಪ್ಪ ಅಂತ ಅಂದರು. ಜೆ ಪಿ ನಗರಕ್ಕೆ ಹೋಗಿ ಮೀಟ್ ಮಾಡಿದೆ. ಆವಾಗ ಸುಪ್ರೀತಾ ಮೇಡಮ್ ಅವರು ಕತೆ ಹೇಳಿದ್ರು. ಕತೆ ಎಷ್ಟು ಚೆನ್ನಾಗಿತ್ತು ಅಂದರೆ, ಫಸ್ಟು ಶುರು ಮಾಡಿದ್ದು ಇನ್ನೇನು ಹ್ಯೂಮರ್ ಮುಗಿಯುತ್ತೆ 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 ಅಂದರೆ ಕ್ಲೈಮ್ಯಾಕ್ಸ್ವರೆಗೂ ಸಿನಿಮಾ ನಗ್ಸ್ತಾನೆ ಇತ್ತು. ಅಷ್ಟೊಳ್ಳೆ ಕತೆ, ಅಷ್ಟೊಳ್ಳೆ ನಮಗೆ ಎಮ್ ಡಿ ಶ್ರೀಧರ್ ಸರ್ ಸಿನಿಮಾಗಳು ಗೊತ್ತು. ಅವ್ರ ಸಿನಿಮಾದಲ್ಲಿ ಎಮೋಷನ್ಸ್ಗೆ ತುಂಬ ಪ್ರಾಧಾನ್ಯತೆ ಇರುತ್ತೆ, ಫ್ಯಾಮಿಲಿ ಸೆಂಟಿಮೆಂಟ್ ಇರುತ್ತೆ, ಆ್ಯಕ್ಷನ್ಸ್ ಇರುತ್ತೆ, ಅವ್ರ ಡೈರೆಕ್ಷನ್ ಸೂಪರ್ ಆಗಿರುತ್ತೆ, ಕಮರ್ಷಿಯಲ್ ಆಗಿರುತ್ತೆ. ಅಂಥ ಸಿನಿಮಾದಲ್ಲಿ ಇಷ್ಟೊಳ್ಳೆ ಕತೆ ಅಂದ ತಕ್ಷಣ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆವಾಗ ಇಮಿಡಿಯೇಟು ನೆಕ್ಸ್ಟ್ ಮಂತೇ ಶೂಟಿಂಗು. ನನಗೆ ಮೀಸೆ ಬೇರೆ ಬಿಡ್ತಾ ಇದ್ದೀನಿ, ಒಂದು ಸಿನಿಮಾಗೆ ಶೂಟಿಂಗ್ ಬೇರೆ, ಮುಹೂರ್ತ ಬೇರೆ ಆಗಿದೆ. ಆವಾಗ ಅಲ್ಲೂ ವಿಚಾರಿಸ್ದೆ ಇಲ್ಲೂ ವಿಚಾರಿಸ್ದೆ, ಮಾಡೋಕ್ಕಾಗಲ್ಲ ಅಂತ ಒಂದು ಫೈನಲಿ ಸುರೇಶ್ ಅಣ್ಣಂಗೆ ಹೇಳಿದೆ. ಸುರೇಶ್ ಅಣ್ಣ, ಏನು ಹಿಂಗೇನು ತಲೆ ಹೇಳ ನಮ್ಮರೆ, ಎಮ್ ಡಿ ಶ್ರೀಧರ್ ಸರ್ ಸಿನಿಮಾನ ಯಾರು ಬಿಡ್ತಾರೆ, ಕರೆಕ್ಟಾಗಿ ನೋಡು ಮಾತಾಡು ಅಂದರು. ಅಲ್ಲಿ ಮಾತಾಡಿದೆ, ಮಾತಾಡಿ ಟೈಮ್ ತೊಗೊಂಡೆ, ಎರಡೇ ಎರಡು ತಿಂಗ್ಳಿಗೆ ಕೇಳ್ತಿದ್ದಾರೆ, ಸಿಕ್ಸ್ಟಿ ಡೇಸ್ ನಮಗೋಸ್ಕರ ವೆಯ್ಟ್ ಮಾಡಿ ಅಂತ ಬಿಟ್ಟು ಬಂದೆ. ಅದಾದಮೇಲೆ ಸಿಕ್ಸ್ಟಿ ಡೇಸ್ ಇರೋದು ಒಂದು ಒಂದು ಸ್ಕೆಡ್ಯೂಲ್ ಆದ ತಕ್ಷಣ ನಮಗೆಲ್ಲ ಕೋವಿಡ್ ಬಂತು. ಕೋವಿಡ್ ಬಂದು ಎಲ್ಲ ಇಲ್ಲಿ ಆಮೇಲೆ ಅದು ಮತ್ತೊಂದು ಸಲ ಪ್ಯಾಂಡಮಿಕ್ ಕ್ಲೋಸ್ ಆಯಿತು. ಆರು ತಿಂಗಳು ಒಂದು ವರ್ಷ ಆಗೋಗ್ಬಿಡ್ತು ಸಿನಿಮಾ ಮುಗಿಯೋಷ್ಟರಲ್ಲಿ. ಅವರು ಆಗಲ್ಲ, ನನಗೂ ಸಿನಿಮಾ ಮಾಡೋಕ್ಕಾಗಲ್ಲ ಅಂತ ಅವ್ರು ಬಿಟ್ಟು, ಅವರು ಸಿನಿಮಾ ಬಿಟ್ಟು ಹೋದರು. ಬಟ್ it's worth ಏನೋ ಸ್ಯಾಕ್ರಿಫೈಸ್. ಒಂದು ರೀತಿಲಿ ಆ ಒಂದು ಸಿನಿಮಾನ ಬಿಟ್ಟು ಇಲ್ಲಿಗೆ ಬಂದೆ. ಇನ್ನೊಂದು ರೀತಿಲಿ ಎಮ್ ಡಿ ಶ್ರೀಧರ್ ಸರ್ ಸಿನಿಮಾಗೋಸ್ಕರ ನಾನು ವಾಪಸ್, ಯಾಕಂದರೆ ಅವ್ರು ಕರೆದಾಗ ಇಲ್ಲ ಅನ್ನೋಕ್ಕಾಗಲ್ಲ, ನಂಗೆ ಒಂಥರ ಇದು ಹೋಮ್ ಗ್ರೌಂಡ್ ಇದ್ದಂಗೆ. ಎಮ್ ಡಿ ಶ್ರೀಧರ್ ಸರ್ ಕರೆದ್ರೆ ರಾತ್ರಿ ಹನ್ನೆರಡು ಗಂಟೆಗಾದರೂ ಬರೋ ಥರದ ಒಂದು ಮನಸ್ಥಿತಿ ಇತ್ತು. ಸೊ ಅವ್ರಿಗೋಸ್ಕರ ಬಂದೆ. ಬಂದ ತಕ್ಷಣ ಕೆ ಕೆ ಸರ್ ಅವರ ಅವ್ರ ಜೊತೆ ಕೆಲಸ ಮಾಡೋದೇ ಒಂದು ಖುಷಿ. ಅವರು ಇನ್ನು ಇತ್ತೀಚೆಗೆ ನಾನು ಸುಮಾರು ಸಿನಿಮಾ ಮಾಡಿದ್ದೀನಿ, ಸುಮಾರು ಡಿ ಒ ಪಿಗಳ ಜೊತೆ ಕೆಲಸ ಮಾಡಿದ್ರು ಕೂಡ ಕೆ ಕೆ ಸರ್ ಜೊತೆ ಒಂದು ಸಿಗೋ ಕಂಫರ್ಟ್ ಝೋನ್, ಅಂದರೆ ನಾವು ಶೂಟಿಂಗ್ ನಡೀತಿದೆ, ಕ್ಯಾಮ್ರಾಮನ್ ಇದ್ದಾರೆ ಅನ್ನೋ ಫೀಲೇ ಕೊಡಲ್ಲ, ಅಷ್ಟು ಚೆನ್ನಾಗಿ ನಮ್ಮಲ್ಲಿರೋ ಒಂದು ವಿಷಯ ಅಂತ ತಕ್ಷಣ ನಂಗೆ ಇನ್ನೂ ನೆನಪಿದೆ ಸರ್. ಫಸ್ಟ್ ಡೇ ಜಾಲಿ ಡೇಸಲ್ಲಿ ಕಿಟಕಿಯಿಂದ ತಿರ್ಗಿ ಅಳಬೇಕಿತ್ತು. ಅವಾಗ ಕೆ ಕೆ ಸರ್ ಚೆನ್ನಾಗಿ ಮಾಡ್ತೀನಿ ಚೆನ್ನಾಗಿ ಮಾಡ್ತೀನಿ ಹುಡುಗ ಅಂದರು. ಹಂಗೆ ಇನ್ನೂ ಅದು ಇನ್ನೂ ಕಿವಿಲೇ ಇದೆ.
ಸೊ ಯಾ, ಬೇರೆ ಏನಾದ್ರು ಇದೆಯಾ?
ನೀವು ಕ್ಯಾಮ್ರಾ ಫೇಸಿಂಗ್ ಮಾಡೇ ಮಾತಾಡ್ಬೇಕು, ಇದು ರೂಲ್ಸು ಆಯ್ತಾ?
ಈಗ
ಇಲ್ಲ
ಓಕೆ,
ಎಲ್ಲ ನನಗೆ ಬೈತಾರೆ.
ಇಲ್ಲಿ ನಿಮ್ಮ ಪ್ರಶ್ನೆಗೂ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ಬೇಕಾದ್ರೆ ನಂಗೊಂದು ಕಾನ್ಶಿಯಸ್ ಇದೆ, ಇಲ್ಲೇ ಫೇವರ್ ಆಗಿದ್ದೀನಿ, ಸ್ವಲ್ಪ ಕಣ್ಣು ಐಬಾಲ್ ಮಾತ್ರ ಈ ಕಡೆ ಇದೆ ಅಷ್ಟೆ.
ಕರೆಕ್ಟ್, ಗೊತ್ತಾಯ್ತು, ಅದು ಅದು ಗೊತ್ತಾಯ್ತು, ಹ್ಯೂಮನ್ ಟೆಂಡೆನ್ಸಿ ಅದು
ಹೌದಾ?
ಗೊತ್ತಾಯ್ತು.
ಸಾರಿ. ಯಾ,
ಸಾಂಗ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಡಾನ್ಸ್ ಮಾಡಿದ್ರೆ, ಸಾಂಗ್ಸ್ ಬಗ್ಗೆ ಹೇಳೋದು.
ಈ ಸಾಂಗ್ಸ್ ಇಲ್ಲ, ನನಗಿಂತ Anjali ಅವ್ರು ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಾರೆ.
Anjali, Anjali ಬಂದ್ಬಿಡಿ, ಮುಂದೆ ಬನ್ನಿ.
ನಾನು ಆ್ಯಕ್ಚುಲಿ ಸಾಂಗಲ್ಲಿ ತುಂಬ ಬೈಸ್ಕೊಂಡೆ ಅವ್ರ ಸ್ಪೀಡಿಂದ. ನಾನು ಫುಲ್ ಗ್ರ್ಯಾಂಟೆಡಾಗೆ ಹೊಸಬ್ರು ಆರಾಮಾಗಿ ಮಾಡ್ಬಿಡೋದು ಅಂತ ಬಂದೆ. ಒಂದು ದಿವಸ ರಿಹರ್ಸಲ್ ಹೋಗಿ ಮಾಡಿ ಅಂದರು, ನಾನು ಗ್ರ್ಯಾಂಟೆಡಾಗಿ ಮಾಡಿಬಿಟ್ಟೆ. ಇವ್ರ ಸ್ಪೀಡು ಅಯ್ಯೋ ಎಷ್ಟು ಚೆನ್ನಾಗಿ ಮಾಡ್ತಾರೆ ಡಾನ್ಸ್ ಅಂದರೆ ಇವರು. ನನಗೆ M D Sridhar sir, K K sir ಎಲ್ಲ ಬೈದ್ಬಿಟ್ರೆ, ಆ ಹುಡುಗಿ ಎಷ್ಟು ಚೆನ್ನಾಗಿ ಮಾಡ್ತೀಯಲ್ಲ, ನೀನು ನೋಡಿದ್ರೆ ಹಿಂಗೆ ಮಾಡ್ತಿದ್ಯಲ್ಲ ಅಂತ. ಇಲ್ಲ, ಹಂಗೆ ಏನೋ ಎಡಿಟಿಂಗ್ ಎಡಿಟಿಂಗ್ ಮಾಡಿ ಮ್ಯಾಚ್ ಮಾಡಿದ್ದಾರೆ. ಆ್ಯಕ್ಚುಲಿ ಇವ್ರು ಸೂಪರಾಗಿ ಮಾಡ್ತಾರೆ ನನಗಿಂತ.